News eighteen Kannada, Bengaluru.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ತಯಾರಿಯನ್ನ JDS ಅದ್ದೂರಿಯಾಗಿ ಆರಂಭಿಸಿದೆ. ಏಪ್ರಿಲ್ ಹದಿನಾರರಂದು ಹನುಮ ಜಯಂತಿ ದಿನ janata jaladhare ಕಾರ್ಯಕ್ರಮ ಆರಂಭಿಸಲಾಗಿತ್ತು. ನೂರ ಎಂಬತ್ತು ವಿಧಾನಸಭೆ ಕ್ಷೇತ್ರಗಳಲ್ಲಿ ಸಂಚರಿಸಿ ಹದಿನೈದು ಗಂಗಾರಥಗಳ ಮೂಲಕ ಜಲವನ್ನ ಸಂಗ್ರಹಿಸಲಾಗಿತ್ತು. ಇವತ್ತು ನೆಲಮಂಗಲದ ಬಳಿ ಬಾವಿಕೆರೆ ಗ್ರಾಮದಲ್ಲಿ ಗಂಗಾರತಿಯನ್ನ ನಡೆಸಲಾಯಿತು. ವಾರಣಾಸಿಯಿಂದ ಬಂದಿದ್ದಂತ ಇಪ್ಪತ್ತು ಅರ್ಚಕರ ತಂಡ ಗಂಗಾ ಪೂಜೆಯನ್ನ ನೆರವೇರಿಸಿದ್ರು. ಈ ಮೂಲಕ JDS ಅಧಿಕಾರಕ್ಕೆ ಬಂದ್ರೆ ನೀರಿನ ಸಮಸ್ಯೆ ಬಗೆಹರಿಸುವಂತ ಸಂಕಲ್ಪವನ್ನ ಮಾಡಿದ್ರು. ಈ ವೇಳೆ ಕಾರ್ಯಕ್ರಮದಲ್ಲಿ ಲಕ್ಷಾಂತರ JDS ಕಾರ್ಯಕರ್ತರು ಭಾಗಿಯಾಗಿದ್ರು.
ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಜಟಾಭುಜಂಗ ಪಿಂಗಲ ಸ್ಫುರತ್ಫಣ ಮಣಿ ಪ್ರಭಾ ಕದಂಬ.
ಜನತೆ ಇಷ್ಟೆಲ್ಲ janata jaladhare ಕಾರ್ಯಕ್ರಮ ಹದಿನಾರನೇ ತಾರೀಕು ಪ್ರಾರಂಭ ಆಗಿ ಸುಮಾರು ನೂರ ನಲವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದಾರೆ. ಆ ಗಂಗಾರತಿಯ ಕಾರ್ಯಕ್ರಮ ನಮ್ಮ ಕಳಶಗಳನ್ನ, ವಾಹನಗಳನ್ನು ತಂದಿದ್ದಾರೆ. ರಾಜ್ಯದ ನಾನಾ ಭಾಗದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಈ ಪಕ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನ ಆರೂವರೆ ಕೋಟಿ ಜನತೆ ಏನು ಆಶೀರ್ವಾದ ಮಾಡಿದ್ದೀರಿ. ಈ ನೂರ ನಲವತ್ತು ಕ್ಷೇತ್ರಗಳಿಗೆ ಬಂದಾಗ ಈ ಒಂದು ವೇದಿಕೆಯ ಮುಖಾಂತರ ನನ್ನ ರಕ್ಷಕರಾಗಿರ್ತಕ್ಕಂಥ ನನ್ನ ತಂದೆ ತಾಯಿಂದರು, ಈ ಯುವಕರೇನಿದ್ದೀರಿ, ನಿಮ್ಮಗಳ ಸನ್ನಿಧಾನದಲ್ಲಿ ಈ ನಾಡಿನ ಆರೂವರೆ ಕೋಟಿ ಜನತೆಗೆ ಈ ವೇದಿಕೆ ಮುಖಾಂತರ ನನ್ನ ಗೌರವಪೂರ್ವಕವಾದ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ನಿಮ್ಮ ಈ ಆಶೀರ್ವಾದ ಏನಿದೆ, ನಾನು ಪ್ರಾರಂಭಿಕವಾಗಿ ವೇದಿಕೆಗೆ ಬಂದಾಗ ಹೇಳಿದ್ದೇನೆ, ನನಗೆ ನನ್ನ ಜೀವನದ ಗುರಿ ಈ ಜಾತ್ಯತೀತ ಜನತಾದಳ ಇವತ್ತು ಈ ರಾಜ್ಯದಲ್ಲಿ ನಿಮ್ಮಗಳ ಆಶೀರ್ವಾದದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದ್ದೇವೆ.
ನಾನು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅಂತಲ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೇನೆ. ರಾಜ್ಯದ ಆರೂವರೆ ಕೋಟಿ ಜನತೆ ಆಶೀರ್ವಾದ ಮಾಡಿ ಜನತಾದಳಕ್ಕೆ ಸಂಪೂರ್ಣ ಅಧಿಕಾರ ಕೊಟ್ಟು ನೀನು ಮುಖ್ಯಮಂತ್ರಿ ಆಗು ಅಂತ ಹೇಳಿ ಅಧಿಕಾರ ಕೊಟ್ಟಿದ್ದಲ್ಲ ಇದು. ರಾಜಕೀಯದ ಕೆಲವು ಬೆಳವಣಿಗೆಯಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದೆ. ಹಲವಾರು ಸಮಸ್ಯೆಗಳು, ಹಲವಾರು ಒತ್ತಡಗಳು. ನನಗೆ ನನಗೆ ಯಾವ ಕಾರ್ಯಕ್ರಮಗಳನ್ನು ಕೊಡಬೇಕು, ಕೊಡ್ಲಿಕ್ಕೆ ಅಲ್ಲಿ ಸ್ವತಂತ್ರವಾದ ಅಧಿಕಾರ ಇಲ್ಲ. ಮೊನ್ನೆ ರೈತರ ಸಾಲ ಮನ್ನಾ ಮಾಡಬೇಕಾದ್ರು ಆ ನೋವು ಎಷ್ಟು ಪಟ್ಟಿದ್ದೇನೆ, ಹಣವನ್ನು ರೈತರಿಗೆ ಕೊಡಬೇಕಾದ್ರೆ ಅದು ನನಗೆ ಗೊತ್ತು. ಮುಂದಿನ ಆರು ತಿಂಗಳು ಎಂಟು ತಿಂಗಳು ಇವತ್ತು ನನ್ನ ಜೊತೆಯಲ್ಲಿ ಸಹಕಾರ ಕೊಡಿ. ನನಗೆ ನಂಬಿಕೆ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಮ್ಮ ಗುರಿ ಒಂದು ಎರಡು ಮೂರು ಅಂತಕ್ಕಂಥದ್ದೇನಿದೆ, ಆ ಗುರಿಯನ್ನು ಮುಟ್ಟೇ ಮುಟ್ತೀವಿ ಅಂತಕ್ಕಂಥ ವಿಶ್ವಾಸ ಏನಿದೆ, ಅದರ ಮುಖಾಂತರ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಈ ನಾಡಿನ ಜನತೆಗೆ ನಾನು ತಂದು ಕೊಡದೇ ಇದ್ರೆ ಈ ನಾಡಿನ ಯಾವ ದಲಿತ ಸಮಾಜ ಇರಲಿ, ನಮ್ಮ ಕುರುಬ ಸಮಾಜ.
ಮತ್ತಷ್ಟು.